Hi friends, welcome back. ಇವತ್ತು ಮಂಡೇ. ಸೊ ಮಂಡೇ ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಬೆಳಗ್ಗೆ ಅಂದರೆ ಆಲ್ಮೋಸ್ಟ್ 11:30 12 ಆಗ್ತಾ ಬಂದಿದೆ. ಈಗ ಇವತ್ತು ರಾಘವೇಂದ್ರ ಸ್ವಾಮಿ ಆರಾಧನೆ ಎಲ್ಲ ನಿನ್ನೆನೂ ಇತ್ತು. ನಿನ್ನೆ ಊರಲ್ಲಿ ಪೂಜೆ ಮಾಡಿದೆ. ಇವತ್ತು ಮನೇಲಿ ಸುಮ್ಮನೆ ದೀಪ ಹಚ್ಚಿದ್ದೀನಿ. ಅಭಿಷೇಕ ಎಲ್ಲ ಏನೂ ಮಾಡೋಕ್ಕಾಗಿಲ್ಲ ಬೆಳಗ್ಗೆ. ನನ್ನ ಮಗ ಬೆಳಗ್ಗೆ ಬೇಗ ಎದ್ಬಿಟ್ಟ. ಸೊ ಕೆಲಸ ಏನೂ ಆಗಲಿಲ್ಲ. ಈಗ ದೀಪ ಹಚ್ಚಿದ್ದೀನಿ, ಸಂಜೆ ಅಭಿಷೇಕ ಎಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತು ನಾನು ನನ್ನ ಮಗ ಫಸ್ಟ್ ಟೈಮ್ ಹೊರಗಡೆ ಇಬ್ಬರೇ ಹೋಗ್ತಿರೋದು. ಆಟೋಲಿ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಕಂದಮ್ಮ ಇಲ್ಲಿ. ಬನ್ನಿ, ಹೇಗಾಗುತ್ತೆ ನೋಡೋಣ. ರಾಯರ ದರ್ಶನ ನಿಮಗೂ ಮಾಡಿಸ್ತೀನಿ. ಅಲ್ಲಿದ್ಯಾ ನೀನು? ಬನ್ನಿ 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 ಬನ್ನಿ. ಎಲ್ಲಿದೆ ಮಮ್ಮಿ? ಮಮ್ಮಿ ಎಲ್ಲಿ? ಎಲ್ಲಿ ಮಮ್ಮಿ? ಬಾ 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 ಬಾ. ಅಲ್ಲಿ ಹೋಗ್ತಾ ಇದೀವಿ ಬಂಗಾರಿ ನಾವು. ಇಲ್ಲಿ ಮಮ್ಮಿ.
ರಾಯರಿಗೆ ಅಲಂಕಾರ ಅಂತೂ ತುಂಬ ಚೆನ್ನಾಗಿ ಮಾಡಿದರು. ತುಂಬ ಖುಷಿ ಆಯಿತು ಅದನ್ನು ನೋಡಿ. ಆ್ಯಕ್ಚುಲಾಗಿ ತುಂಬ ಚೆನ್ನಾಗಿ ಮಾಡ್ತಾರೆ ಕೋಲಾರಲ್ಲಿ. ಯಾರೆಲ್ಲ ಹೋಗಿದ್ರಿ ಯಾವತ್ತು ಕೋಲಾರವರು ರಾಯರ ದೇವಸ್ಥಾನಕ್ಕೆ ಕಮೆಂಟ್ ಮಾಡಿ ತಿಳಿಸಿ. ತುಂಬ ದಿನ ಆಯಿತು ನಾನು ವಿಡಿಯೋ ಅಪ್ಲೋಡ್ ಮಾಡ್ತಾ ಇರೋದು ಲೇಟ್ ಅಷ್ಟೇ. ರಾಯರಿದ್ದಾರೆ ಅಂತ ಬೋರ್ಡ್ ಹಾಕಿದ್ರಲ್ಲ, ಅದಂತೂ ಕೂಡ ತುಂಬ ಚೆನ್ನಾಗಿತ್ತು. ನಿಜ ರಾಯರಿದ್ದಾರೆ ಅಂತ ನನಗೆ ಅನಿಸುತ್ತೆ. ಸೊ ಯಾರಿಗೆಲ್ಲ ರಾಯರಿದ್ದಾರೆ ಅಂತ ಅನಿಸುತ್ತೆ ಕಮೆಂಟ್ ಮಾಡಿ ಕಮೆಂಟ್ ಸೆಕ್ಷನಲ್ಲಿ. ನೀವು ಯಾರು ರಾಯರ ಭಕ್ತರಿದ್ದೀರಾ ಅವರು.
ದರ್ಶನ ಎಲ್ಲ ಮುಗಿಸಿ ಶಾಪಿಗೆ ಹೋಗಿ ಈಗ ಮನೆಗೆ ಹೊರಡ್ತಾ ಇದೀವಿ. ಮನೆಗೆ ಹೋದ್ಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಇದು ನೆಕ್ಸ್ಟ್ ಡೇ ಹಾಗೆ ದೇವಸ್ಥಾನಕ್ಕೆ ಹೋಗುವಾಗ ನನ್ನ ಮಗ ನಾನು ಬರ್ತೀನಿ ಅಮ್ಮ ದೇವಸ್ಥಾನಕ್ಕೆ ಅಂತಂದ. ಸರಿ ಆಯಿತು ಅಂತ ಅಂದ್ಬಿಟ್ಟು ಸಂಜೆ ಹೋದೆ ಅವತ್ತು ದೇವಸ್ಥಾನಕ್ಕೆ. ಬ್ಲೌಸು ಸ್ಟಿಚಿಂಗ್ ಕೊಡಬೇಕಾಗಿತ್ತು ನಂದು ನಾಮಕರಣದ ಸ್ಯಾರಿ, ಅದು ಬ್ಲೌಸು. ನಿಮಗೆ ಸ್ಯಾರಿ ತೋರಿಸೋದು ಮರ್ತ್ಬಿಟ್ಟಿದ್ದೀನಿ. ಆ್ಯಕ್ಚುಲಿ ನೋಡಿರ್ತೀರಾ ಅನ್ಕೋತೀನಿ, ಲಾಸ್ಟ್ ಇಯರ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯೂಸ್ ಮಾಡಿದ್ದೆ. ತೋರಿಸ್ತೀನಿ ನೆಕ್ಸ್ಟ್ ಯಾವ್ದಾದ್ರು ವೀಡಿಯೋಸಲ್ಲಿ. ಅವತ್ತು ಆ್ಯಕ್ಚುಲಿ ವಿಡಿಯೋ ಮಾಡೋಣ ಅಂದ್ಕೊಂಡೆ, ಮರ್ತುಬಿಟ್ಟೆ.
ಇಲ್ಲಿ ಕೊಡ್ತಾ ಇದ್ದೀನಿ ಏನೇನು ಚೇಂಜಸ್ ಇದೆ ಏನು ಅಂತ. ಡಿಸೈನು ತುಂಬ ಕನ್ಫ್ಯೂಷನ್ ಆಯಿತು, ಯಾವ ಡಿಸೈನ್ ಹೊಲ್ಸೋದು ಏನು ಅಂತ. ಇದು ಗೋಲ್ಡ್ ವಿತ್ ಸಿಲ್ವರ್ ಕಾಂಬಿನೇಷನ್ ಇರೋದ್ರಿಂದ ಯಾವ್ದು ಹಾಕಿದ್ರೆ ಹೈಲೈಟ್ ಆಗುತ್ತೆ, ಬೇರೆ ಕಲರ್ಸ್ ಏನಾದರೂ ಯೂಸ್ ಮಾಡಿದ್ರೆ ಚೆನ್ನಾಗಿ ಬರುತ್ತಾ ಏನು ಅಂತ ತುಂಬ ತಲೆ ಕೆಡಿಸ್ಕೊಂಡಿದ್ದೆ. ಹೆವಿ ಡಿಸೈನು ಬೇಡ, ಸಿಂಪಲಾಗಿ ಮಾಡ್ಸೋಣ ಅಂತಲೂ ಅಂದ್ಕೊಂಡೆ. ಏನೋ ಮಾಡಿ ಒಂದು ಡಿಸೈನ್ ಕೊಟ್ಟಿದ್ದೀನಿ ನೋಡಿ, ಯಾವ ಥರ ಬರುತ್ತೆ ಏನು ಅಂತ ಗೊತ್ತಿಲ್ಲ. ನಂಗೆ ಒಂದು 3 ಡಿಸೈನ್ಸ್ ಕನ್ಫ್ಯೂಷನಲ್ಲಿತ್ತು. ಸೊ ಅವ್ರಿಗೆ ಕೇಳಿದೆ ಯಾವ ಚೆನ್ನಾಗಿ ಬರ್ಬೋದು ಏನು ಅಂತೆಲ್ಲ ಕೇಳಿ ಸೊ ಇದನ್ನು ಫೈನಲ್ ಮಾಡಿದ್ದೀನಿ. ಹೇಗೆ ಬರುತ್ತೆ ಏನು ಅನ್ನೋದನ್ನ ವೆಯ್ಟ್ ಮಾಡಿ ನೋಡಬೇಕಷ್ಟೇ. ಹಾಗೆ ಸ್ಯಾರಿಗೆ ಕುಚ್ಚೆಲ್ಲ ಏನೂ ಕಟ್ಟಿಸ್ತಿಲ್ಲ, ಸ್ಯಾರಿಗೆ ಲೇಸ್ ಬರುತ್ತಲ್ಲ ಆ ಥರದ್ದು ಏನಾದರೂ ಅಟ್ಯಾಚ್ ಮಾಡೋಣ ಅಂತ. ಈಗ ತುಂಬ ಟ್ರೆಂಡಿಂಗಲ್ಲಿದೆ ಅಲ್ವಾ, ಸೊ ಲೇಸು ಆ ಥರ ಅಟ್ಯಾಚ್ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ಹೇಗೆ ಬರುತ್ತೆ ಏನು ಅಂತ ನೋಡಬೇಕು. ನೋಡಿ ಇದೇ ಸ್ಯಾರಿ, ಅದು ಡೀಟೇಲಾಗಿ ತೋರಿಸ್ತೀನಿ ನಿಮಗೆ. ಇದು ಬ್ಲೌಸ್ ಬಂದಿದೆ. ಸೊ ನಾನು ಬ್ಲೌಸಿಗೆ ಅದೇ ಹೇಳ್ತಿದ್ದೆ, ಸಿಲ್ವರ್ ಯೂಸ್ ಮಾಡ್ತೀರಾ, ಗೋಲ್ಡ್ ಯೂಸ್ ಮಾಡ್ತೀರಾ, ಏನು ಯೂಸ್ ಮಾಡ್ತೀರಾ ಅಂತ ಕೇಳ್ತಾ ಇದ್ದೆ. ನೀವು ನೋಡ್ಬೋದು ಒಂದಷ್ಟು ನೋಡಿ, ಇದೊಂದು ಡಿಸೈನು, ಒಂದಷ್ಟು ಡಿಸೈನ್ಸ್ನ ಸೆಲೆಕ್ಟ್ ಮಾಡಿ ತೋರಿಸ್ದೆ ಅವ್ರಿಗೆ ಯಾವ ಚೆನ್ನಾಗಿ ಬರ್ಬೋದು ಏನು ಅಂತ ಅಂದ್ಬಿಟ್ಟು. ಸೊ ಫೈನಲಾಗಿ ಒಂದು ಡಿಸೈನ್ ಕೊಟ್ಟಿದ್ದೀನಿ, ನೋಡೋಣ ಹೇಗೆ ಬರುತ್ತೆ ಫಿನಿಶಿಂಗು, ಅದು ಸ್ಟಿಚಿಂಗ್ ಎಲ್ಲ ಆದಮೇಲೆ ಗೊತ್ತಾಗುತ್ತೆ ಹೆಂಗೆ ಬರುತ್ತೆ ಏನು ಅಂತ ಅಂದ್ಬಿಟ್ಟು. ನಿಮ್ಗೆ ಯಾವ ಡಿಸೈನ್ ಇಷ್ಟ ಆಯಿತು ಇದರಲ್ಲಿ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ?
ಬ್ಲೌಸ್ ಸ್ಟಿಚಿಂಗ್ ಎಲ್ಲ ಕೊಟ್ಟು ಶಾಪ್ಗೆ ಹೋದ್ವಿ. ಸೊ ಹಸ್ಬೆಂಡು ಬರ್ತೀನಿ ಅಂತಂದ್ರೆ ಹಾಗೆ ನನ್ನ ಮಗ ಪಿಜ್ಜಾ ಬೇಕು ಅಂತ ಅಂದ್ಬಿಟ್ಟು ಇಲ್ಲಿ ಕರ್ಕೊಂಬಂದಿದ್ದಾನೆ. ನಮ್ಮ ಗುಂಡಂಗೆ ಹೊಟ್ಟೆ ಹಸಿತೈತೆ, ಅಳ್ತೈತೆ, ಅದಿರೋ ಊಟ ಮಾಡಿಲ್ಲ. ಬಾ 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 ಬಾ. ಹಾಂ, ಅಡುಗೆ ಮಾಡೋಷ್ಟಿಲ್ಲ, ಸಾಂಬಾರಿದೆ, ರೈಸ್ ಎಲ್ಲ ಇದೆ, ಅದೇ ತಿನ್ಕೊಳ್ಳೋದು. ಇವನು ಪಿಜ್ಜಾ ಬೇಕು ಅಂತಂದ, ಸರಿ ಅಂದ್ಬಿಟ್ಟು ಇಲ್ಲಿ ಬಂದ್ವಿ. ಬ್ಲೌಸ್ ಕೊಟ್ಟಿದ್ದೀನಿ, ನೋಡೋಣ ಹೇಗೆ ಬರುತ್ತೆ ಔಟ್ಪುಟ್ ಅಂತ. ನಂಗೆ ಒಂದೊಂದು ಟೋಪಿ ಆಗಿದೆ, ಶೆಕೆ ಸೋರ್ತದೆ, ಅದಕ್ಕೆ ತೆಗ್ದಿದ್ದೀನಿ ಸ್ವಲ್ಪ ಚೆನ್ನಾಗಿರುತ್ತೆ ತಣ್ಣಗೆ ಅಂತ. ಹಾಯ್, ಆ್ಯಕ್ಚುಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ, ಕಂಟಿನ್ಯೂ ಮಾಡೋಕ್ಕೆ ಆಗೋದಿಲ್ಲ. ಅವನೇನಾದರೂ ಒಂದು ಚೂರು ಗಲಾಟೆ ಮಾಡ್ದಂಗೆ ಮಾಡ್ತಾನೆ, ಸ್ವಲ್ಪ ಕೋಲ್ಡಾಗಿದೆ, ಗಲಾಟೆ ಮಾಡ್ದಂಗೆ ಅಥವಾ ಅವ್ನು ಏನೋ ನೋಡ್ಕೊಳ್ಳೋದಿರುತ್ತೆ. ಸೊ ಹಾಗೆ ಡ್ರಾಪ್ ಆಗಿಬಿಡುತ್ತೆ ವ್ಲಾಗು. ಹಾಗೆ ತುಂಬ ಜನ ಒಂದಷ್ಟು ಕ್ವಶನ್ಸ್ ಎಲ್ಲ ಕೇಳ್ತಾಯಿದ್ರಿ, ಅದಕ್ಕೂ ಕೂಡ ರಿಪ್ಲೈ ಮಾಡೋಣ ಅಂತ ಅಂದ್ಬಿಟ್ಟು. ತುಂಬ ದಿನ ಆಯಿತು ವ್ಲಾಗ್ಗೆ ಈ ಥರ ಕ್ಯಾಮ್ರಾ ಮುಂದೆ ಕೂತು ಮಾತಾಡಿನೂ ಕೂಡ. ಅದಕ್ಕೆ ಆ್ಯಕ್ಚುಲಿ ರಾಯರದು ಆರಾಧನೆ ಇತ್ತಲ್ಲ, ಅಲ್ಲಿ ಹೋಗಿ ಬಂದೆ. ಮತ್ತು ವಿಡಿಯೋಸ್ ಏನು ಕಂಟಿನ್ಯೂ ಮಾಡೋಕ್ಕಾಗಿಲ್ಲ ನನಗೆ.
ನೋಡೋಣ ಎಷ್ಟು ಆಗುತ್ತೆ ನನ್ನ ಕೈಲಿ ಅಷ್ಟು ವ್ಲಾಗ್ಸನ್ನು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಇದೆ ಡೈಲಿ ವ್ಲಾಗ್ಸನ್ನು ಹಾಕಬೇಕು ಅಂತ ಅನಿಸುತ್ತೆ, ಬಟ್ ಏನು ಮಾಡೋದು, ಹಾಕ್ತಾ ಇಲ್ಲ. ಎಷ್ಟಾಗುತ್ತೆ ಅಷ್ಟನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ವಿಡಿಯೋಸನ್ನು ಮಾಡ್ತೀನಿ, ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಆಗೋದಿಲ್ಲ. ನನ್ನ ಕೆಲಸಗಳಿರುತ್ತೆ ಅಥವಾ ಪಾಪುನ ಟೇಕ್ ಕೇರ್ ಮಾಡೋದು, ಪ್ರತಿಯೊಂದು ನಾನೇ ಆಗಲ್ಲ. ಸ್ನಾನ ಮಾಡಿಸೋದು, ತಿನ್ನಿಸೋದು, ಮಲಗಿಸೋದು, ನನ್ನ ದೊಡ್ಡ ಮಗನ ನೋಡ್ಕೊಳ್ಳೋ ಅಂಥದ್ದು, ಮನೆ ಕೆಲಸ, ಅಡುಗೆ, ಇದೆಲ್ಲನೂ ಒಬ್ಬಳೇ ಸಡನ್ನಾಗಿ ಬ್ಯಾಲೆನ್ಸ್ ಮಾಡ್ತಾ ಇದ್ದೀನಿ ಅಂತ ಅನಿಸ್ತದೆ ನನಗೆ. ಇಷ್ಟು ದಿವಸ ಮಾಡಿದ್ದೆ ಒಂಥರ ಇತ್ತು, ಇವಾಗ ಮಾಡ್ತಿರೋದೇ ಒಂಥರ. ಅಂದರೆ ಮುಂಚೆ ಥರ ಬಾಡಿ ಸಪೋರ್ಟ್ ಮಾಡೋದಿಲ್ಲ ಇವಾಗ. ಸ್ವಲ್ಪ ಅಷ್ಟು ಫಾಸ್ಟಾಗಿ ಮಾಡೋಕ್ಕಾಗಲ್ಲ, ಸ್ವಲ್ಪ ಸುಸ್ತಾದಂಗೆ ಅನಿಸುತ್ತೆ ಹೆವಿಯಾಗಿ ಮಾಡೋಕ್ಕೆ ಹೋದರೆ. ಬಾಡಿ ಸ್ವಲ್ಪ ವೀಕ್ ಇರುತ್ತೆ ಅಲ್ಲ ಈಗ ಡೆಲಿವರಿ ಆದಮೇಲೆ. ಹಾಗಾಗಿ ಆದಷ್ಟು ತುಂಬ ಏನು ಹೇಳ್ತೀವಿ, ಫಾಸ್ಟ್ ಫಾಸ್ಟಾಗಿ ಮಾಡ್ದಲ್ಲ, ಆರಾಮಾಗಿ ಮಾಡ್ಕೋತಾ ಇದ್ದೀನಿ. ಹಾಗೆ ಕ್ಲೀನಿಂಗ್ ನಡೀತಾ ಇದೆ ಮನೇಲಿ. ಒಂದು ಸ್ವಲ್ಪ ಕಬೋರ್ಡ್ಸ್ ಎಲ್ಲ ಮೆಸ್ಸಿ ಆಗಿಬಿಟ್ಟಿತ್ತು. ಸೊ ಅದನ್ನು ಎಷ್ಟು ದಿವಸದಿಂದ ಕ್ಲೀನ್ ಮಾಡ್ತಾ ಇದ್ದೀನಿ ಅಂದರೆ ಒಂದು ಕಬೋರ್ಡ್ನ ಆಗ್ತಾನೇ ಇಲ್ಲ. ಅವ್ನು ಮಲಗ್ದಾಗ ಸ್ವಲ್ಪ ಮಾಡ್ತೀನಿ, ಅವ್ನು ಎದ್ಬಿಡ್ತಾನೆ, ಮತ್ತು ಅದನ್ನು ಇದು ಮಾಡು, ಹಿಂಗೆ ಆಗ್ತದೆ. ಒಂದೊಂದಾಗಿ ಒಂದೊಂದಾಗಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಆರಾಮಾಗಿ ನಿಧಾನಕ್ಕೆ ಮಾಡ್ಕೋತಾ ಇದ್ದೀನಿ. ಸೊ ಹಾಗೆ ಒಂದಷ್ಟು ಜನ ಕ್ವಶನ್ಸ್ನ ಕೂಡ ಕೇಳಿದ್ರಿ, ಅದಕ್ಕೂ ಕೂಡ ರಿಪ್ಲೈ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ನನ್ನ ಮಗನ ಬಗ್ಗೆ ತುಂಬ ಕೇಳ್ತಾ ಇದ್ರಿ, ತುಂಬ ವ್ಲಾಗ್ಸಲ್ಲಿ ಕೇಳಿದ್ದೀರಾ, ನಾನು ಎಲ್ಲ ರಿಪ್ಲೈ ಮಾಡಿಲ್ಲ, ಹೇಳ್ಬಿಡೋಣ ಅಂತ ಅಂದ್ಬಿಟ್ಟು. ಅವ್ನಿಗೀಗ ಎಷ್ಟು ತಿಂಗಳು ಅಂತ ಕೇಳ್ತಾ ಇದ್ದೀರಾ. 7 ಕಂಪ್ಲೀಟ್ ಆಗಿದೆ, 8 ಮಂತ್ ರನ್ನಿಂಗ್ ಈಗ ಅವನಿಗೆ. 7 ಮಂತ್ಸ್ ಅಂತ ಹೇಳಬೇಕಾ, 8 ಮಂತ್ಸ್, ನನಗೆ ಅದು ಕನ್ಫ್ಯೂಷನ್. ಎಲ್ಲರೂ ಕೂಡ 7 ಕಂಪ್ಲೀಟ್ ಆಗಿದ್ದನ್ನ ಹೇಳಬೇಕು ಅಂತಾರೆ. 1 ಇಯರ್ ಕಂಪ್ಲೀಟ್ ಆದ್ಮೇಲೆ ತಾನೇ 1 ಇಯರ್ ಅಂತೀರಾ ಅಂತ ಹೇಳ್ತಾರೆ. ಬಟ್ ಅದೇನೋ ಗೊತ್ತಿಲ್ಲ, ಕಂಪ್ಲೀಟ್ ಆಗಿದ ತಕ್ಷಣ 8 ಮಂತ್ ಅಂತ ಅಂದ್ಬಿಡ್ತೀವಲ್ಲ, ಹಾಗೆ 7 ಕಂಪ್ಲೀಟ್ 8 ರನ್ನಿಂಗಲ್ಲಿದ್ದಾನೆ. ಹೆಸರು ಏನು ಇಟ್ಟಿದ್ದೀರಾ ಅಂತ ಕೂಡ ಕೇಳ್ತಾ ಇದ್ದೀರಾ. ಇನ್ನೂ ಹೆಸರು ಇಟ್ಟಿಲ್ಲ, ನಾಮಕರಣ ಮಾಡಬೇಕು, ಇನ್ನೇನು 9 ಮಂತ್ಸಲ್ಲಿ ಮಾಡಬೇಕು, ಬರುತ್ತೆ ಇನ್ನೇನು, ಅದು ಬಂತು ಹತ್ರನೇ. ಸೊ ಅದನ್ನು ಕೂಡ, ಅದು ವ್ಲಾಗ್ಸ್ ಕೂಡ ನಿಮ್ಮ ಮುಂದೆ ಬರುತ್ತೆ. ಸೊ ಹೆಸರು ನಾಮಕರಣ ಮಾಡಿಬಿಟ್ಟು ಇಡೋಣ ಅಂತ ಅಂದ್ಕೊಂಡಿದ್ದೀವಿ. ಹಾಗೆ ವೆಯ್ಟ್ ಎಷ್ಟಿದ್ದಾನೆ ಅಂತ ಕೂಡ ಕೇಳ್ತಾ ಇದ್ದೀರಾ. ಈಗ ಪ್ರೆಸೆಂಟ್ ಬಂದು ಅವನು 10 kg 200 gram ಇದ್ದಾನೆ, 10 kgs 200 grams ಇದ್ದಾನೆ. ಗುಡ್ ವೆಯ್ಟಲ್ಲಿದ್ದಾನೆ, ಚೆನ್ನಾಗಿದ್ದಾನೆ, ಚಪ್ಪಿ ಚಪ್ಪಿಯಾಗಿ ಅಷ್ಟು ವೆಯ್ಟ್ ಇದ್ದಾನೆ. ಹಾಗೆ ತುಂಬ ಕ್ವಶನ್ಸ್ ಇನ್ನೂ ಏನೇನೋ ನನ್ನ ಬಗ್ಗೆ ಎಲ್ಲ ಇದೆ, ಬಟ್ ಈಗ ಸದ್ಯಕ್ಕೆ ಪಾಪು ಬಗ್ಗೆ ಕ್ಲಿಯರ್ ಮಾಡಿದ್ದೀನಿ. ಏಕೆ ಅಂತಂದರೆ ಅವನ ವ್ಲಾಗ್ಸ್ ತೋರಿಸ್ತಾ ಇರುವಾಗ ನೀವು ತುಂಬ ಜನ ಕೇಳ್ತಾ ಇರ್ತೀರ ಎಷ್ಟು ತಿಂಗಳು ಏನು ಹೆಸರೇನು ಅಂತೆಲ್ಲ. ಸೊ ಅದಕ್ಕೆ ಅವನ ಬಗ್ಗೆ ಇದ್ದಂಥ ಕ್ವಶನ್ಸನ್ನು ಕ್ಲಿಯರ್ ಮಾಡಿದ್ದೀನಿ. ಹಾಗೆ ಇನ್ನು ಮುಂದೆ ಆದಷ್ಟು ಡೈಲಿ ವ್ಲಾಗ್ಸ್ ಏನಿರುತ್ತೆ ಅದು ಬರ್ತಾ ಹೋಗುತ್ತೆ. ಅಮ್ಮನ ಮನೆ ಕೂಡ ಹೋಗಬೇಕು. ಈ ಫ್ರೈಡೆ ಅಮ್ಮನ ಮನೆಯಲ್ಲಿ ಹಬ್ಬ ಇದೆ. ಆ್ಯಕ್ಚುಲಿ ಏನು ಹೇಳ್ತಾರೆ, ಲಾಸ್ಟ್ ಪ್ರತಿ ವರ್ಷ ಅಮ್ಮ ಮಾಡೋದು ನೆಕ್ಸ್ಟ್ ವೀಕ್ ಹಬ್ಬ ಏನು ಬರುತ್ತೋ ಅದನ್ನ ನೆಕ್ಸ್ಟ್ ವೀಕ್ ಎಲ್ಲರೂ ಕೂಡ ಬರ್ತೀವಿ ಅಂತ ಅಂದ್ಬಿಟ್ಟು ಅದನ್ನೇ ಅಮ್ಮ ಮಾಡ್ಕೊಂಬಂದಿದ್ದಾರೆ ಮುಂಚೆಯಿಂದ. ಸೊ ಅದನ್ನೇ ಮಾಡ್ತಾರೆ, ಅವತ್ತೇ ಹೋಗಬೇಕು. ರಕ್ಷಾಬಂಧನ್ ಕೂಡ ಅವತ್ತೇ ಸೆಲೆಬ್ರೇಟ್ ಮಾಡುವಂಥದ್ದು ನಮ್ಮ ಮನೇಲಿ. ಹಾಗೆ
ಇಷ್ಟ ಆಗಿದೆ. ಆ್ಯಕ್ಚುಲಿ ಪೂಜೆ ಒಂದಿದೆ ಆಂಟಿ ಮನೇಲಿ, ಸೊ ಪೂಜೆ ಕೂಡ ಹೋಗಬೇಕು. ಹೆಂಗೆಲ್ಲ ಆಗುತ್ತೆ ಏನು ಅನ್ನೋದನ್ನ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಅಮ್ಮನ ಮನೇಲಿ ಹಬ್ಬ ಇರ್ಬೋದು, ರಕ್ಷಾಬಂಧನ ಇರ್ಬೋದು, ಇದೆಲ್ಲ ವ್ಲಾಗ್ಸ್ ಬರೋದಿದೆ ಮುಂದೆ, ಎಲ್ಲಂದು ಕೂಡ ನೋಡ್ತಾ ಇರಿ. ಹಾಗೆ ನನ್ನ ತಮ್ಮನಿಗೆ ಏನು ಮಗು ಆಯಿತು ಅಂತ ಕೂಡ ಕೇಳ್ತೀರಾ. ಹೇಳಿದ್ದೀನಿ ತುಂಬ ಸತಿ, ಗಂಡು ಮಗುನೇ ಆಗಿರೋಂಥದ್ದು. ಇವನಿಗೂ ಅವನಿಗೂ 40 ಡೇಸ್ ಏನೋ ಡಿಫ್ರೆನ್ಸ್ ಇದೆ ಅಷ್ಟೇ. ಅವನು ಚೆನ್ನಾಗಿದ್ದಾನೆ ಕ್ಯೂಟ್ ಕ್ಯೂಟಾಗಿ. ಆದಷ್ಟು ವ್ಲಾಗ್ಸನ್ನು ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching. Bye bye, ನಮಸ್ತೆ.